ಅಮ್ಮನ ದಿನಾಚರಣೆಯನ್ನ ಆಚರಿಸಿದ್ದಾರೆ ವಂದಿತಾ ಮತ್ತೆ ಧೃತಿ ಅವರು. ಧೃತಿ ಅವರು ಫಾರಿನ್ ಅಲ್ಲಿರುವಂತ ಕಾರಣ ವಿಡಿಯೋ ಕಾಲ್ ಮಾಡೋ ಮೂಲಕ ವಿಶಸ್ ಗಳನ್ನ ತಿಳಿಸ್ತಾರೆ. ನಾವು ವಂದಿತಾ ಅವರು ಜೊತೆಲೇ ಇರ್ತಾರಲ್ಲ, ಸೊ ಮನೇಲೇ ಇರ್ತಾರಲ್ಲ, ಬೆಂಗಳೂರು ನಿವಾಸ ಸದಾಶಿವನಗರ, ಸೊ ಅಲ್ಲೇ ವಿಷಯನ ಮಾಡಿದ್ದಾರೆ. ಕೇಕ್ ಅನ್ನು ಕೂಡ ಕಟ್ ಮಾಡಿಸಿದ್ದಾರೆ. ಧೃತಿ ಅವರು ತುಂಬಾನೇ ಮಿಸ್ ಮಾಡ್ಕೊಳ್ತಾರೆ, ಯಾಕಂದ್ರೆ ಪ್ರತಿ ವರ್ಷ ಮನೇಲಿದ್ದಂತ ಟೈಮ್ನಲ್ಲೆಲ್ಲ ವಿಶಸ್ ಅನ್ನ ತಿಳಿಸೋರು, ಫಸ್ಟಿಗೆನೆ ಹಗ್ ಮಾಡೋರು, ಪ್ರೀತಿಯಿಂದ ಮಾತನಾಡಿಸೋರು. ಸೊ ಈ ರೀತಿ ಇರೋದು ಅವರ ಒಂದು ಮನೆಯಲ್ಲಿ ತುಂಬಾನೇ ಫ್ರೀ ಆಗಿರೋರು. ಸೊ ಒಂದು ಫ್ರೆಂಡ್ಶಿಪ್ ರೀತಿ ಇರೋದು, ಒಂದು ಬಾಂಡಿಂಗ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರೋದು. ಅಶ್ವಿನಿ ಮೇಡಮ್ ಎಷ್ಟೇ ಬ್ಯುಸಿ ಇದ್ರು ಮಕ್ಕಳಿಗೆ ಪ್ರತ್ಯೇಕವಾದಂತಹ ಸಮಯವನ್ನ ಮೀಸಲಿಡ್ತಾರೆ. ಮಗಳು ಧೃತಿ ಅವರು ಅಂದ್ರೆ ಎಲ್ರಿಗೂ ಕೂಡ ಅಚ್ಚುಮೆಚ್ಚು, ಅವರ ಕುಟುಂಬದವರು ಎಲ್ರಿಗೂ ಕೂಡ ಅಷ್ಟೇನೆ. ಎಸ್ಪೆಷಲಿ Appu ಅವರಂತೂ ದೊಡ್ಡ ಮಗಳನ್ನ ತುಂಬಾನೇ ಹಚ್ಕೊಂಡಿದ್ರು, ಇಷ್ಟಪಡ್ತಾ ಇದ್ರು. ಇನ್ನ ಚಿಕ್ಕ ಮಗಳನ್ನ ಅಂತೂ ತುಂಬಾನೇ ಮುದ್ದಾಗಿ ಸಾಕಿದ್ರು, ಬೆಳೆಸಿದ್ರು. ಸೊ ಈ ರೀತಿ ಅವರು ಯಾವುದೇ ರೀತಿ ಅದ್ ಬೇಕು ಇದ್ ಬೇಕು ಅಂತ ಏನು ಕೂಡ ಡಿಮ್ಯಾಂಡ್ ಮಾಡೇ ಇಲ್ವಂತೆ. ಸೊ ಆ ರೀತಿಯ ಒಂದು ಅದ್ಭುತವಾದಂತಹ ಮಕ್ಕಳು. ಅಶ್ವಿನಿ ಮೇಡಮ್ಗೂ ಕೂಡ ಬಹಳಷ್ಟು ಖುಷಿ ಇದೆ ಇಂಥ ಮಕ್ಕಳನ್ನ ಪಡೆದುಕೊಂಡಿರೋದಕ್ಕೆ. ಇನ್ನ ಧೃತಿ ಅವರು ಕೂಡ, ವಂದಿತಾ ಅವರು ಕೂಡ ಅಷ್ಟೇನೆ. ತಾಯಿ ಅಂದ್ರೆ ಅಶ್ವಿನಿ ಮೇಡಮ್ ಅಂದ್ರೆ ತುಂಬಾನೇ ಇಷ್ಟ, ತುಂಬಾನೇ ಮಮತೆ, ಟೇಕ್ ಕೇರ್ ಅನ್ನು ಕೂಡ ಮಾಡ್ತಾರೆ. ತಾಯಿಯನ್ನ ಅಷ್ಟು ಚೆನ್ನಾಗಿ ಕಾಣ್ತಾರೆ. ಎಷ್ಟೇ ತಾಯಿನ ಗೌರವಿಸ್ತಾರೆ ಅಂದ್ರೆ ನಿಜಕ್ಕೂ ಕೂಡ ಅದನ್ನ ಮಾತಿನಲ್ಲಂತೂ ವರ್ಣಿಸೋಕ್ ಸಾಧ್ಯನೇ ಇಲ್ಲ. ಜನರಂತೂ ತುಂಬಾನೇ ಪ್ರೀತಿ ಕೊಟ್ಟಿರಲ್ಲ, ಅದರಿಂದ ಇನ್ನಷ್ಟು ಖುಷಿ ಇದೆ ಅವರಿಗೆ.